ಈಗ
ಅವರು ತುಂಬಾ ದೊಡ್ಡವರು, ಎಷ್ಟು ದೊಡ್ಡವರು ಅಂತ ಹೇಳಲಿಕ್ಕಾಗದವರು ದೊಡ್ಡವರು. ನಾವು ಅವ್ರ ಬಗ್ಗೆ ಹೆಚ್ಚು ಪ್ರತಿಕ್ರಿಯೆ ಕೊಡೋದು ಒಳ್ಳೆಯದಲ್ಲ.
ಇಲ್ಲ ಅವ್ರಿಗೆ
ಅವ್ರ ಬಗ್ಗೆ ಹೇಳಲಿಕ್ಕೆ ತುಂಬಾ ದೊಡ್ಡವರು. ಆಗ ಕಾದ್ ನೋಡಿ ಹೇಳ್ಬೇಕಾಗುತ್ತೆ, ಹೇಳ್ತೀವಿ. ಅವ್ರ ಬಗ್ಗೆ ಹೇಳಿದೆ ಅಂತ ಬಿಡೋದಿಲ್ಲ, ಸಮಯ ಬಂದಾಗ ಎಲ್ಲೂ ಸಹ ಕಾಂಗ್ರೆಸ್ನ ಈ ನಿಲುವಿನ ಬಗ್ಗೆ ಮಾತಾಡುತ್ತೆ. ಶಶಿ ತರೂರ್ ಬಗ್ಗೆ ಬಿಜೆಪಿ ಏನ್ ಹೇಳುತ್ತೆ? ಶಶಿ ತರೂರ್ ನಡೆಸ್ಕೊಳ್ತಾ ಇದ್ದ ರೀತಿ ಯಾವುದು? ಬಿಜೆಪಿ ಅದೇನ ಅಗೌರವ ತರಲ್ಲ. ಕಾಂಗ್ರೆಸ್ ತಮ್ಮ ಸಂಸತ್ತಿಗೆ ಅವನನ್ನ ಸ್ಪೋಕ್ಸ್ ಬಂದಾಗ ಮಾಡಿಕೊಂಡು ಕಾಂಗ್ರೆಸ್ ತಲೆ ಇಟ್ಕೊಂಡು ಮಜಾ ನೋಡ್ತಾ ಇದ್ದಾರೆ ಅವರ. ಅದಕ್ಕೇನು ಅವ್ರಿಗೆ ಗೌರವ ಬರುತ್ತ? ತತ್ವ, ಸಿದ್ಧಾಂತ, ಆದರ್ಶ ಎಲ್ಲ ಗುತ್ತಿಗೆ ತಗೊಂಡು ಬಂದಿದ್ದಾರೆ. ಇದು ಅರ್ಥ ಆಗಲ್ವ?
ಸ್ವಲ್ಪ 10 ನಿಮಿಷ.
ಕೂಡ ಕಲ್ತ್ಕೊಳ್ಬೇಕಾದ ಅವಶ್ಯಕತೆ ಇದೆ. ನಾನು 94ನೇ ಇಸ್ವಿಯಿಂದ 2000 ತನಕ ನಾನು ಜಿಲ್ಲಾಧ್ಯಕ್ಷ. ಈ ಕ್ಷೇತ್ರಕ್ಕೆ ಕಾಗೇರಿ ಬಂದಿರಲಿಲ್ಲ. ಆ ಕಾಲದಿಂದ ನಾನು ಈ ಪಾರ್ಟಿ ಕಟ್ಟಿ ಬೆಳೆಸ್ಕೊಂಡು ಮನಸ್ಥಿತಿ ಆರಂಭ ಆಗ್ತದೆ. ಇಂಥ ಘಟನೆಗಳು ನಡೆಯುತ್ತೆ. ಅದಕ್ಕೆ ಸ್ವಲ್ಪ ಸಮಯ ಬೇಕು. ಕಾಲ ಬಂದ ಪೂರ್ಣ ಹೇಳ್ತೀನಿ. ಎಲ್ಲವನ್ನು ಇವತ್ತೇ ಕಲ್ತ್ಕೊಳ್ಳೋದು ಸಮಯ ಬಂದಾಗ ಬೆಳೆಸಿದ್ದೇನೆ. ಎಷ್ಟು ವರ್ಷದಿಂದ ಏನಾಯಿತು ರಾಜಕೀಯದಲ್ಲಿ, ಜಿಲ್ಲೆಯಲ್ಲಿ ಯಾರು ಯಾರನ್ನ ಬೆಳೆಸಿದ್ರು, ಎಷ್ಟು ಮಂದಿ ಬೆಳೆದರು, ತಾವು ಎಷ್ಟೆಷ್ಟು ಬೆಳ್ಕೊಂಡ್ರು, ತಾವು ಮಾತ್ರ ಬೆಳೆದು ಅಂತ ಜಿಲ್ಲೆಯಲ್ಲಿ ಯಾರು ಬೆಳೆಸಿದ್ರು, ಇಲ್ಲ ನನಗೆ ಗೊತ್ತಿಲ್ಲತಕ್ಕಂಥ ಇತಿಹಾಸ ಯಾವುದಿಲ್ಲ. ನಾನೇ ಮಂತ್ರಿ ಆಗಿದ್ದಾರೆ, ಕಾಗೇರಿ ಸ್ಪೀಕರ್ ಆಗಿದ್ದಾರೆ. ಅವ್ರ ಬಲ ನನಗೆ ಸಿಕ್ಕಿತ್ತು, ನನ್ನ ಬಲ ಅವ್ರಿಗೆ ಸಿಕ್ಕಿತ್ತು. ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ 105 ವರ್ಷ ಇತಿಹಾಸ ಇದೆ. ಈ ಬ್ಯಾಂಕ್ ಎಂದು ರಾಜಕೀಯವಾಗಿ ಯಾರನ್ನ ನೋಡಲಿಲ್ಲ. ಎಲ್ಲ ರಾಜಕೀಯ ಪಕ್ಷವೂ ಒಟ್ಟಾಗಿ ಇರ್ತೀವಿ. ಬ್ಯಾಂಕ್ ರೈತ ಹಿತಾಸಕ್ತಿ ಸಂಬಂಧಪಟ್ಟಂತೆ ಕೆಲಸ ಮಾಡಿ ಪ್ರತಿ ವರ್ಷ 5 ವರ್ಷ ಮುಗಿದ ಕೂಡಲೇ ಒಂದು ಚುನಾವಣೆ ಆಗಲೇಬೇಕು, ಸರ್ಕಾರಿ ನೀತಿ. 5 ವರ್ಷ ನವೆಂಬರ್ ಮುಗಿಯುತ್ತೆ, ಚುನಾವಣೆ ಆಗತ್ತೆ. ಅದೇನು ವಿಶೇಷ ಏನಿಲ್ಲ ಅದರಲ್ಲಿ, ಆಗತ್ತೆ. ಅದಂತೆ ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇಲೆಕ್ಷನ್ ಆಗುತ್ತೆ.
ಆದ್ರೆ ಇತ್ತೀಚೆಗೆಲ್ಲೋ.
ಪಕ್ಷಾತೀತ ತರಹದಲ್ಲೇ ಉಳಿಸ್ಕೊಂಡು ಬಂದಿದ್ದೇನೆ, ಅದೇ ರೀತಿಯಲ್ಲಿ ಉಳಿಸ್ಕೊಂಡು. ಏನೇನಾದರು, ಯಾವ MLA ಆದರು, ಯಾವ ಸ್ಪೀಕರ್ ಆದರು, ಯಾವ ಮುಖ್ಯಮಂತ್ರಿ ಆದರು, ಅದನ್ನು ಇವತ್ತು ಚರ್ಚೆ ಮಾಡಿ ಏನು ಪ್ರಯೋಜನ? ಎಲ್ಲವೂ ಮುಗಿದ ಅಧ್ಯಾಯ. ತೊಂಬತ್ತು ಸರ್ವೆ ಮಾಡಿದ್ದಾರೆ ಅಂತೇಳಿ ಕಾಂಗ್ರೆಸ್ ಮುಖಂಡ ಹೇಳ್ತಿದ್ದು, ಕಾಂಗ್ರೆಸ್ ಮುಖಂಡ 189. ಅದೆಷ್ಟು ಸರಿ ಹೇಳ ಹೋಗಿ ಹೊಟ್ಟೆ.